ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಬೆಳಗ್ಗೆ ಎದ್ದಾಗ ಏನು ತಿಂಡಿ ಮಾಡೋದು ಅನ್ನೋದು ತುಂಬ ದೊಡ್ಡ ಚಾಲೆಂಜು ಲೇಡೀಸ್ಗೆ. ಹಾಗಿದ್ದಾಗ ಒಂದೇ ಥರ ತಿಂಡಿ ತಿಂದು ಬೇಜಾರು ಅಂತ ಆದಾಗ ಕೂಡ ನಾನೀಗ ಶೇರ್ ಮಾಡ್ತಾ ಇರೋ ಮೆಂತ್ಯ ಸೊಪ್ಪಿನ ಗೋಲಿಗಳು ಅಂತ ನಾನು ಇದಕ್ಕೆ ಹೆಸರಿಟ್ಟಿದ್ದೀನಿ. ಫ್ರೆಶ್ ಆಗಿರೋ ಒಂದು ಕಟ್ಟು ಮೆಂತ್ಯ ಸೊಪ್ಪು ಮನೆಯಲ್ಲಿದ್ದರೆ ಬೇಗ ಈ ತಿಂಡಿ ಮಾಡ್ಕೊಂಬಿಡ್ಬೋದು. ಟೈಮು ಜಾಸ್ತಿ ತಗೊಳ್ಳಲ್ಲ, ಮಾಡೋದು ತುಂಬ ಸುಲಭ, ತಿನ್ನೋದಕ್ಕಂತೂ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮೆಂತ್ಯ ಸೊಪ್ಪಿನ ಗೋಲಿಗಳಿಗೆ ನಾನು ಒಂದು ದೊಡ್ಡ ಕಟ್ಟು ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಸಣ್ಣದಾಗಿ ಹಚ್ಚಬೇಕು. ನಿಮ್ಮ ಹತ್ರ ಚಾಪರ್ ಏನಾದರೂ ಇದ್ದರೆ ಅದರಲ್ಲಿ ಮಾಡಿ, ಇಲ್ಲ ಅಂದರೆ ಸಾಧ್ಯವಾದಷ್ಟು ಸಣ್ಣಗೆ ಹಚ್ಕೊಳ್ಳಿ. ಈಗ ಒಂದು ಬಾಣಲಿಯಲ್ಲಿ ಒಂದು ನಾಲ್ಕು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ, ಸಣ್ಣ ಸ್ಪೂನು. ಎಣ್ಣೆ ಬಿಸಿಯಾಗಿದೆ. ಹಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪನ್ನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಮೆಂತ್ಯ ಸೊಪ್ಪನ್ನು ಬಾಡಿಸ್ಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ಇದನ್ನು ಬಾಡಿಸುವಾಗ. ಈಗ ಸೊಪ್ಪು ಫ್ರೈ ಮಾಡ್ತಾಯಿದ್ದೀನಿ. ಈಗಲೇ ಒಂಚೂರು ಧನಿಯಾ ಧನಿಯಾ ಪುಡಿ, ಜೀರಿಗೆ ಪುಡಿ ಮಿಕ್ಸ್ ಮಾಡಿರೋದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. Garam Masala ಒಂದು ಮುಕ್ಕಾಲು ಟೀ ಸ್ಪೂನಷ್ಟು, ಅಚ್ಚಖಾರದ ಪುಡಿ ಒಂದು ಟೀ ಸ್ಪೂನಷ್ಟು, ಮತ್ತು ಉಪ್ಪು ಉಪ್ಪು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಆಗಿದೆ ಮೆಂತ್ಯ ಸೊಪ್ಪು. ಅರೋಮಾ ಬರ್ತಾ ಇರುತ್ತೆ ಅದು ಫ್ರೈ ಆಗ್ತಾ ಆಗ್ತಾ, ಅಷ್ಟು ಬಂದರೆ ಸಾಕು. ನೀರಿನ ಅಂಶ ಏನು ಸೊಪ್ಪು ಬಿಟ್ಕೊಂಡಿದೆ ಅದನ್ನು ಕೂಡ ಎಲ್ಲ ಹಿಂಗ್ಸಿದ್ದಾಗಿದೆ, ನೀರೆಲ್ಲ ಹಿಂಗಿದೆ. ಈ ಸ್ಟೇಜಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಈ ಬಟ್ಲಲ್ಲಿ ಅರ್ಧ ಕಪ್ ಹಾಕ್ತೀನಿ. ಅಷ್ಟೇ ಪ್ರಮಾಣದಲ್ಲಿ ಕಡಲೆ ಹಿಟ್ಟು. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ನೀರು ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು, ಇಲ್ಲ ಇದರಲ್ಲಿರೋ ನೀರೇ ಸಾಕಾಗುತ್ತೆ ಅನ್ನೋದಾದರೆ ಹೀಗೇ ಉಂಡೆ ಮಾಡ್ಕೊಳ್ಬೋದು. ಈಗ ಸ್ವಲ್ಪ ನೀರು ಬೇಕು ಅನ್ನಿಸ್ತಾ ಇದೆ, ಒಂಚೂರು ನೀರು ಹಾಕ್ಕೊಳ್ತೀನಿ. ತಣ್ಣೀರನ್ನೇ ಹಾಕ್ಕೊಳ್ಳೋದು.
ನೋಡಿ, ಮಿಕ್ಸ್ ಮಾಡಿದ್ದಾಯಿತು. ಸ್ಟವ್ ಆಫ್ ಮಾಡಿದ್ಮೇಲೆ ಹಿಟ್ಟುಗಳು ಹಾಕಿ ಮಿಕ್ಸ್ ಮಾಡಿದೆ. ನೀರನ್ನ ಸ್ವಲ್ಪ ಚುಮುಕ್ಸಿದೆ ಅಷ್ಟೇ, ಜಾಸ್ತಿ ಹಾಕಿ ಹಾಕೋದು ಬೇಕಾಗಿಲ್ಲ ನೀರು. ಈ ಹದದಲ್ಲಿ ಹಿಟ್ಟು ಬಂದಿದೆ. ಈಗ ಇದನ್ನು ಉಂಡೆಗಳು ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಸೈಜಿನ ಉಂಡೆಗಳನ್ನು ರೆಡಿ ಮಾಡ್ಕೊಳ್ತೀನಿ. ಕೈಗೆ ಮೆತ್ಕೊಳ್ಳುತ್ತೆ ಅನ್ನೋದಾದರೆ ಒಂಚೂರು ಎಣ್ಣೆ ಕೈ ಮಾಡ್ಕೊಳ್ಬೋದು. ಅಷ್ಟೇನು ಮೆತ್ಕೊಳ್ಳಲ್ಲ, ಇದರಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಕೈಗೇನು ಅಷ್ಟು ಮೆತ್ಕೊಳ್ಳಲ್ಲ. ನೀಟಾಗಿ ಗುಂಡಿಗೆ ಈ ಥರ ಗೋಲಿಗಳ ಶೇಪಲ್ಲಿ ಮಾಡಿಕೊಂಡ್ರೆ ನೋಡೋಕ್ಕೂ ಅಟ್ರಾಕ್ಟಿವ್ ಆಗಿರುತ್ತೆ. ಇಷ್ಟು ದಪ್ಪ ಉಂಡೆಗಳನ್ನು ಮಾಡಿದೆ. ಟೈಮು ಇಲ್ಲ ಅಂತ ಅಂತಾದರೆ ದಪ್ಪದಾಗೂ ಕೂಡ ಉಂಡೆ ಮಾಡ್ಕೊಳ್ಬೋದು, ಅದು ಚೆನ್ನಾಗೇ ಇರುತ್ತೆ. ಎಲ್ಲ ಉಂಡೆಗಳನ್ನು ಒಂದೇ ಸೈಜ್ ಮಾಡಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ನಾನು ಮಾಡಿರೋ ಈ ಕ್ವಾಂಟಿಟಿ ಇಬ್ರಿಗೆ ತಿನ್ಬೋದು, ಇಬ್ರಿಗಾಗುವಷ್ಟು ಬ್ರೇಕ್ಫಾಸ್ಟಿಗಾಗತ್ತೆ. ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ಸೊಪ್ಪು ಹಿಟ್ಟುಗಳನ್ನು ಎಲ್ಲ ಹೆಚ್ಚಿಸ್ಕೊಳ್ಬೋದು. ಈಗ ಇದನ್ನು ಹದಿನೈದು ನಿಮಿಷ ಸ್ಟೀಮ್ ಮಾಡೋಣ. ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಹದಿನೈದು ನಿಮಿಷ ಸ್ಟೀಮ್ ಮಾಡೋದಕ್ಕೆ ಇಟ್ಟಿದ್ದೆ. ಗೋಲಿಗಳೆಲ್ಲ ಬೆಂದು ರೆಡಿಯಾಗಿದೆ. ಏನು ಅಂಟ್ಕೊಳ್ಳಲ್ಲ, ಮೆತ್ಕೊಳ್ಳಲ್ಲ, ಫಸ್ಟ್ ಕ್ಲಾಸಾಗಿ ಬೆಂದಿದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ ಕೊನೆಯದಾಗಿ. ಈಗ ಒಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಇಷ್ಟೇ ಎಣ್ಣೆ ಅಂತ ಏನಿಲ್ಲ, ಹೆಚ್ಚು ಕಡಿಮೆ ಪರವಾಗಿಲ್ಲ, ಅವರವರ ಟೇಸ್ಟಿನ ಪ್ರಕಾರ ಹಾಕ್ಕೊಳ್ಬೋದು. ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು, ಒಂದೇ ಒಂದು ಹಸಿಮೆಣಸಿನ್ಕಾಯಿ ಸೀಳ್ಬಿಟ್ಟು ತೊಗೊಂಡಿದ್ದೀನಿ ಮಧ್ಯಕ್ಕೆ. ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಆರು ಎಸಲಷ್ಟು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ಈರುಳ್ಳಿ, ಒಂದು ದೊಡ್ಡ ಸೈಜಿನ ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಇದಕ್ಕೆ ಉಪ್ಪು ಹಿಟ್ಟು ಕಲಸುವಾಗಲೇ ಸಾಕಷ್ಟು ಹಾಕ್ಬಿಟ್ಟಿರೋದ್ರಿಂದ ಮೇಲೆ ಉಪ್ಪು ಹಾಕಿದ್ರೆ ಜಾಸ್ತಿ ಆಗ್ಬೋದು. ಸ್ವಲ್ಪ ನಿಂಬೆ ರಸ ಹಿಂಡ್ತೀನಿ. ಈರುಳ್ಳಿನಲ್ಲೇ ನಿಂಬೆ ರಸ ಹಿಂಡಿದ್ರೆ ಒಗ್ಗ ಎಲ್ಲ ಕಡೆಯೂ ಚೆನ್ನಾಗಿ ಹತ್ಕೊಳ್ಳುತ್ತೆ. ಉಪ್ಪು ಬೇಕಂದರೆ ಒಂಚೂರು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಈಗ ಬೆಂದಿರೋ ಈ ಉಂಡೆಗಳನ್ನೆಲ್ಲ ಒಗ್ಗರಣೆಯಲ್ಲಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಎಳ್ಳು ಹಾಕ್ತೀನಿ.
ಎಳ್ಳು ಮೊದಲೇ ಹಾಕಿದ್ರೆ ಎಲ್ಲ ಸಿಡಿದು ಬಿಡುತ್ತೆ, ಹಾಗಾಗಿ ನಾನು ಉಂಡೆಗಳನ್ನು ಹಾಕಿದ್ಮೇಲೆ ಎಳ್ಳನ್ನ ಸೇರಿಸ್ದೆ. ಈಗ ಎಳ್ಳು ಕೂಡ ಚೆನ್ನಾಗಿ ಇದ್ರ ಜೊತೆ ಫ್ರೈ ಆಗೋಯ್ತು. ಈಗ ಇದು ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇಲ್ಲಿ ಮೆಂತ್ಯ ಸೊಪ್ಪೆ ಪ್ರಾಮಿನೆಂಟಾಗಿ ಉಪಯೋಗಿಸಿರುವಂಥದ್ದು. ಮೆಂತ್ಯ ಸೊಪ್ಪಿನ ಕಡುಬು ನಾನು ಬೇರೆ ಬೇರೆ ಮೆಥಡಲ್ಲಿ ನಮ್ಮ ಚಾನಲಲ್ಲಿ ಈಗಾಗಲೇ ಶೇರ್ ಮಾಡಿದ್ದೀನಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೆ, ಚೆಕ್ ಮಾಡಿ. ಮತ್ತು ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೆಂತ್ಯ ಸೊಪ್ಪಿನ ಗೋಲಿಗಳು ರೆಡಿ ಆಯಿತು. ಮೆಂತ್ಯ ಸೊಪ್ಪಿನ ಗೋಲಿಗಳು ತುಂಬ ಸಿಂಪಲ್ ಪ್ರೊಸೀಜರು, ಮಾಡೋದು ಬೇಗ ಕಡಿಮೆ ಟೈಮಲ್ಲಿ ಆಗುವಂಥದ್ದು. ಮತ್ತು ಹಬೆನಲ್ಲಿ ಬೆಂದಿರೋದ್ರಿಂದ ತುಂಬ ಹೆಲ್ತಿ. ಮೆಂತ್ಯ ಸೊಪ್ಪಿನ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಗೊತ್ತೇ ಇದೆ ಎಲ್ಲರಿಗೂ, ಹೇಳಬೇಕಾಗಿಲ್ಲ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಈ ರೆಸಿಪಿ ಬಗ್ಗೆ ನಿಮಗೆ ನಿಮ್ಮ ಅಭಿಪ್ರಾಯನ. ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇಂಥದ್ದೇ ಯೂನಿಕ್ ರೆಸಿಪಿಗಳ ಜೊತೆಗೆ ಮತ್ತೆ ಸಿಗ್ತೀನಿ. Thank you.